ಅಯ್ಯೋ, ಇವರೊಬ್ರು ಸ್ಕೂಲ್ನವರು ಮಳೆ ಬರುವಾಗ ಸ್ಕೂಲ್ನ ಇಡ್ತಾರೆ, ಮಳೆ ಇಲ್ಲದೆ ಇರುವಾಗ ಬಿಸಿಲು ಬಿದ್ದಾಗ ಮಾತ್ರ ಸ್ಕೂಲ್ನ ರಜೆ ಕೊಡ್ತಾರೆ. ಅಮ್ಮ ಏನು ಮಾಡ್ತಿರ್ಬೋದು? ಹಿಂಗಿದ್ರೆ ಇವತ್ತು ಸ್ಕೂಲ್ ರಜಾ ಇದೆ, ಓದೋದು ಹೋಮ್ವರ್ಕ್ ಎಲ್ಲ ಆಗೋಯ್ತು. ಅಮ್ಮಂಗೆ ಹೇಳ್ಬೇಕು, ಹೋಮ್ವರ್ಕ್ ಎಲ್ಲ ಬೇಗ ಫಿನಿಶ್ ಮಾಡಿದ್ದೀನಿ ಮಮ್ಮಿ, ನನಗೆ pasta ಮಾಡಿಕೊಡು ಅಂತ ಕೇಳಬೇಕು ಅಮ್ಮಂಗೆ. ನೋಡೋಣ ಅಮ್ಮ ಕಿಚನಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ. ಈ ಅಜ್ಜಿದೊಂದು ದೊಡ್ಡ ಕಾಟ ನನಗೆ, ಅದನ್ನ ತಿನ್ಬೇಡ ಇದನ್ನ ತಿನ್ಬೇಡ ಅಂತ ಅಂದು. ನೋಡ್ತೀನಿ ಅಮ್ಮ ಏನು ಮಾಡ್ತಾ ಇದ್ದಾಳೆ ಅಂತ. ಈ ಅಜ್ಜಿ ಮಲ್ಕೊಂಡಿದ್ಲು ಅಂದರೆ ಒಳ್ಳೇದು.
ಅಯ್ಯೋ, ಬೇಗ ಬೇಗ ಸಾಂಬಾರು ಕುದಿಸಿ ಅನ್ನಕ್ಕಾದ್ರೂ ಇಡಬೇಕು. ನಿನ್ನೆ ಅನ್ನ ತುಂಬಾ ಇದೆ. ನೈಟು ಇವ್ರು ಊಟಕ್ಕೆ ಬರ್ತೀನಿ ಅಂದು ಬರಲೇ ಇಲ್ಲ ಊಟಕ್ಕೆ. ಅಲ್ಲಿ ಆಫೀಸಲ್ಲೇ ಅವ್ರ ಕೆಲಸದವ್ರ ಜೊತೆಗೆ ಊಟ ಮಾಡ್ಕೊಂಡು ಬಂದುಬಿಟ್ರು. ಅನ್ನ ತುಂಬಾ ಇದೆ, ಸಾಂಬಾರು ಹೆಂಗಿದ್ರು ಇದೆ. ಹೆಂಗಿದ್ರು ನಾವೇ ಮೂವಾರು ಅಲ್ವಾ, ಅತ್ತೆ ನಾನು ಮತ್ತು ಮಣಿ ಮೂವಾರ್ಗೂ ಸೇರಿ ಅನ್ನ ಆಗುತ್ತೆ. ಸಾಂಬಾರು ಒಂದು ಸ್ವಲ್ಪ ಬೇಯಿಸಿ ಮಾಡಿಕೊಂಡೆ ಅಂದರೆ ಇವಾಗ ಅನ್ನ ಸಾಂಬಾರು ಊಟ ಮಾಡ್ಲಿಕ್ಕೆ ಬರುತ್ತೆ. ಹಿಂಗಿದ್ರೆ ಇವತ್ತು ಮಣಿ ಸ್ಕೂಲ್ಗೆ ಹೋಗೇ ಇಲ್ಲ, ಮನೆಯಲ್ಲೇ ಇದ್ದಾನೆ. ಇವರು ಸ್ಕೂಲ್ನವರು ಯಾವಾಗಾದ್ರೂ ನೋಡು, ಪ್ರತಿ ವರ್ಷನೂ ಹಿಂಗೆ ಮಾಡ್ತಾರೆ. ಸ್ಕೂಲು ಮಳೆ ತುಂಬ ಮಳೆ ಇದ್ದಾಗ ಸ್ಕೂಲ್ ರಜೆ ಕೊಡಂಗೆ ಇಲ್ಲ, ಸ್ಕೂಲ್ ಇಡ್ತಾರೆ. ಬಿಸಿಲು ಸ್ವಲ್ಪ ಮಳೆ ಕಡಿಮೆ ಆಯಿತು ಅಂದಾಗ ಸ್ಕೂಲ್ ಇಡ್ತಾರೆ.
ಅಮ್ಮ ಅಮ್ಮ
ಹೇಳು ಮಣಿ, ಯಾಕೋ ಕೂಗ್ತಾ ಇದೆಯಾ? ಓದೋದು ಹೋಮ್ವರ್ಕ್ ಎಲ್ಲ ಆಯ್ತಾ?
ಅಮ್ಮ ಏನು ಮಾಡ್ತಾ ಇದೀಯಾ?
ನಾನು ಫಸ್ಟ್ ಕೇಳಿದ್ದಕ್ಕೆ ಆನ್ಸರ್ ಮಾಡು. ನೀನು ಹೋಮ್ವರ್ಕ್ ಎಲ್ಲ ಫಿನಿಶ್ ಮಾಡ್ಕೊಂಡು ಬಂದ್ಯಾ?
ಅಮ್ಮ, ಎಲ್ಲ ಫಿನಿಶ್ ಆಯಿತು. ಹೋಮ್ವರ್ಕ್ ಎಲ್ಲ ಫಿನಿಶ್ ಮಾಡಿಕೊಂಡು ಸ್ವಲ್ಪ ರಿವಿಷನ್ ಎಲ್ಲ ನೋಡಿಕೊಂಡು ಬಂದೆ. ಇವಾಗ ಏನು ಮಾಡ್ತಾ ಇದೀಯಾ ಅಮ್ಮ? ಟಿಫಿನಿಗೆ ಏನು ಮಾಡ್ತಾ ಇದೀಯಾ?
ಏನಿಲ್ಲ ಕಣೋ ಮಣಿ, ನಿನ್ನೆ ನಿಮ್ಮ ಅಪ್ಪ ನೈಟು ಆಫೀಸಲ್ಲಿ ಊಟ ಮಾಡ್ಕೊಂಡು ಬಂದುಬಿಟ್ರೆ ಅನ್ನ ಮಾಡಿದ ಹಂಗೆ ಇದೆ ಕುಕ್ಕರಲ್ಲಿ. ಸುಮ್ಮನೆ ಸಾಂಬಾರಿತ್ತ ಬಿಸಿಗಿಟ್ಟಿದ್ದೀನಿ ಕಣೋ, ಅನ್ನ ಸಾಂಬಾರು ತಿನ್ಕೊಂಡ್ಬಿಡ. ಇವಾಗ ಮಧ್ಯಾಹ್ನ ಏನಾದರೂ ಮಾಡ್ಕೊಡ್ತೀನಿ ನಿನಗೆ.
ಅಯ್ಯೋ ಅಮ್ಮ, ಯಾವಾಗಾದ್ರೂ ನೋಡು ನೀನು ಇದೇ ಥರ ಮಾಡ್ತೀಯ. ನಾನು ಮನೇಲಿದ್ದಾಗೂ ನನಗೆ ಕೇಳಿದ್ದೇನು ಮಾಡ್ಕೊಡಂಗೆ ಇಲ್ಲ ನೀನು. ನನಗೆ ಇವಾಗ pasta ಬೇಕು ಅಮ್ಮ, ನನಗೆ pasta ಮಾಡಿಕೊಡು ನೀನು.
ಅಯ್ಯೋ ಮಣಿ, pasta ನನಗೆ ಅದೆಲ್ಲ ಬರಲ್ಲ ಕಣೋ, ಅದನ್ನ ಯಾವ ಥರ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ನನಗೆ.
ಅಯ್ಯೋ ಅಮ್ಮ, ಅದೇನು ತುಂಬ ಈಸಿ ಅಮ್ಮ ರೆಸಿಪಿ. ನೀನು ಎಲ್ಲ ಥರದ ಅಡುಗೆನೂ ಮಾಡ್ತೀಯ ಅಲ್ವಾ, ಅದೇ ಥರ ಒಗ್ಗರಣೆ ಎಲ್ಲ ರೆಡಿ ಮಾಡಿಕೊಂಡು pasta ನ ತೊಗೊಂಬಂದು ಅದನ್ನ ಬಿಸಿನೀರಲ್ಲಿ ಹಾಕಿ ತೆಗಿಬೇಕು ಅಮ್ಮ. ಅದರಲ್ಲಿ ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟಿರ್ತಾರೆ ಅಮ್ಮ. ನನಗೆ ಅಮೌಂಟ್ ಕೊಡು, ಹೋಗಿ pasta ಪ್ಯಾಕೆಟ್ ತೊಗೊಂಬರ್ತೀನಿ ನಾನು.
ಇಲ್ಲ ಕಣೋ ಮಣಿ, ಬೇಡ, ನಿಮ್ಮ ಅಜ್ಜಿ ಮನೆಯಲ್ಲೇ ಇದ್ದಾರೆ ಕಣೋ. ನಿಮ್ಮ ಅಜ್ಜಿ ನೋಡಿದ್ರು ಅಂದರೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತಾ ಇದ್ದೀರಾ ತಾಯಿ ಮಗ ಅಂತ ಬೈತಾರೆ ಕಣೋ.
ಅಯ್ಯೋ ಅಮ್ಮ, ಅಜ್ಜಿಗೆ ಯಾಕೆ ಅಷ್ಟೊಂದು ಹೆದರ್ತಾ ಇದೀಯಾ ನೀನು? ಅಜ್ಜಿ ರೂಮಲ್ಲಿ ಮಲಗಿದ್ದಾರೆ, ನಾನು ಇವಾಗ ನೋಡ್ಕೊಂಡೆ ಬಂದಿದ್ದು ಇಲ್ಲಿಗೆ. ಅಜ್ಜಿ ಮಲಗಿದ್ದಾರೆ ಅಮ್ಮ, ನನಗೆ ಕೊಡು ನೀನು, ನಾನು ಬೇಗ ಹೋಗಿ ತಗೊಂಡು ಬಂದ್ಬಿಡ್ತೀನಿ ಅಂಗಡೀಲಿ.
ಹೌದಾ? ನನಗೆ ಅದು ಯಾವ ಥರ ಮಾಡೋದು ಗೊತ್ತಿಲ್ಲ ಕಂದ, ನೀನೇ ಹೇಳಬೇಕು ಆಯಿತಾ? ನೀ ಹೇಳ್ದಂಗೆ ಮಾಡ್ಕೊಡ್ತೀನಿ. ಹೋಗ್ಲಿ ಬಿಡು, ಮನೇಲಿದ್ದೀಯಾ ಅಲ್ವಾ, ಹಾಗಾಗಿ ಮಾಡ್ಕೊಡ್ತಾ ಇದ್ದೀನಿ ಅಷ್ಟೇ ಕಣೋ. ಹಾಂ, ಪದೇ ಪದೇ ಕೇಳಬಾರ್ದು ಆಯಿತಾ?
ಇಲ್ಲ ಅಮ್ಮ, ಇದು ಒನ್ ಟೈಮ್ ಮಾಡಿಕೊಡು ಆಯ್ತಾ, ನಾನು ಮತ್ತೆ ಪದೇ ಪದೇ ಕೇಳಲ್ಲ ನಿನಗೆ.
ಆಯಿತು ತಗೋ ಇದನ್ನ ಅಮೌಂಟ್ನ, ಹೋಗಿ ತೊಗೊಂಡು ಬೇಗ ಬಾ ಆಯಿತಾ? ರೋಡಲ್ಲೆಲ್ಲ ಹೋಗಬೇಡ, ಸೈಡಲ್ಲಿ ಹೋಗು.
Thank you so much ಅಮ್ಮ, ನನ್ನ ಮುದ್ದು ಅಮ್ಮ ನೀನು. ನಾನು ಹೋಗಿ ಬೇಗ ಬರ್ತೀನಿ ಆಯ್ತಾ? ನೀ ಎಲ್ಲ ಒಗ್ಗರಣೆಗೆ ರೆಡಿ ಮಾಡ್ಕೊ, ಈರುಳ್ಳಿ ಅದನ್ನೆಲ್ಲ ಆಯ್ತಾ?
ಆಯಿತು ಕಂದ, ಬೇಗ ಬಾ.
ನನ್ನ ಮುದ್ದು ಮಣಿ, ಏನಾದರೂ ಬೇಕು ಅಂದರೆ ಬೇಕು, ಇಲ್ಲ ಅಂದರೆ ಕೆಲವೊಂದು ಸರಿ ಆಟ ಮಾಡ್ತಾನೆ, ಕೆಲವೊಂದು ಸರಿ ಬೇಕು ಅಂದರೆ ಬೇಕು, ಹಿಡ್ದಿದ್ದೆ ಆಟ. ಹೋಗಲಿ ಬಿಡು, ಮಕ್ಕಳು ಈ ವಯಸ್ಸಲ್ಲಿ ತಿಂದೆ ಮತ್ತು ಯಾವ ವಯಸ್ಸಲ್ಲಿ ತಿಂತಾರೆ?
ವಾವ್, ಯಮ್ಮಿ ಯಮ್ಮಿ pasta. ಬೇಗ ಬೇಗ ಹೋಗಿ ಅಮ್ಮಂಗೆ ಹೇಳಿ pasta ಮಾಡಿಸ್ಕೊಂಡು ತಿಂದ್ಬಿಡ್ಬೇಕು. pasta ಪ್ಯಾಕೆಟ್ ನೋಡ್ತಾ ಇದ್ರೆ ಬಾಯಲ್ಲಿ ಹಂಗೆ ನೀರು ಬರ್ತಾನೆ ಇದೆ. ಅಮ್ಮ ನೋಡಿಲ್ಲಿ, pasta ತಗೊಂಬಂದೆ ಕಣಮ್ಮ ನಾನು, ಹೋಗಿ ಬೇಗ ಬೇಗ.
ಅಯ್ಯೋ ಮಣಿ, ಇಷ್ಟು ಬೇಗ ಬಂದ್ಬಿಟ್ಟಿದೆಯಲ್ಲ. ಹಾಂ, ರೋಡಲ್ಲಿ ಹೋದ್ಯಾ? ನೋಡ್ಕೊಂಡು ಹೋದೆ ತಾನೇ ನೀನು?
ಇಲ್ಲ ಕಣೆ ಅಮ್ಮ, ನಾನು ರೋಡಲ್ಲೆಲ್ಲ ಹೋಗಿಲ್ಲ, ನಾನು ಸೈಡಲ್ಲೇ ಹೋದೆ, ಬೇಗ ಬೇಗ ತಗೊಂಡು ಬಂದೆ ಅಮ್ಮ ನಾನು, ಇಲ್ಲೇ ಸಿಕ್ತು ಕಣೆ.
ಹೌದಾ? ಇವಾಗ ಯಾವ ಥರ ಮಾಡೋದು ಕಣೋ ಮಣಿ?
ಏನೂ ಇಲ್ಲ ಕಣೆ ಅಮ್ಮ, ಇದನ್ನ ಬೇಗ ಬೇಗ ಒಂದು ಬೌಲಲ್ಲಿ ನೀರು ಕಾಸಿಟ್ಟಿದ್ಯಾ ತಾನೇ ನೀನು, ಅದರಲ್ಲಿ pasta ಹಾಕಿ ತೆಗಿಬೇಕಂತೆ. ಆಮೇಲೆ ಅದನ್ನ ಈರುಳ್ಳಿ ಹಾಕಿ ಒಗ್ಗರಣೆ ಕೊಟ್ಟು ಸ್ವಲ್ಪ ಪಾಸ್ತಾದು ಇದನ್ನು ಕೊಟ್ಟಿದ್ದಾರೆ ಅಮ್ಮ, ಇದರಲ್ಲಿ ಪೌಡ್ರು, ಅದನ್ನ ಹಾಕಿ ಕಲಿಸ್ಬಿಟ್ವಿ ಅಂದ್ರೆ ಯಮ್ಮಿ ಯಮ್ಮಿ pasta ರೆಡಿ ಆಗುತ್ತೆ ಕಣೆ.
ಹೌದಾ? ಹೋಗಿ ನಿಮ್ಮ ಅಜ್ಜಿ ಏನು ಮಾಡ್ತಾ ಇದ್ದಾರೆ ನೋಡ್ಕೊಂಡಿರು ಆಯಿತಾ? ಮತ್ತೆ ನಿಮ್ಮ ಅಜ್ಜಿ ಎದ್ದು ಬಂದ್ಲು ಅಂದರೆ ತುಂಬಾ ಕಷ್ಟ ಆಗುತ್ತೆ ಕಣೋ ಮಣಿ. ನಿಮ್ಮ ಅಜ್ಜಿ ಮತ್ತೆ ಪಾಸ್ತಾನು ಮಾಡೋಕ್ಕೆ ಬಿಡಲ್ಲ, ಏನಿಲ್ಲ ಕಣೋ, ಎಲ್ಲ ಅಮೌಂಟ್ ವೇಸ್ಟ್ ಮಾಡ್ತೀರಾ ಅಂತ ಮತ್ತೆ ಪಾಕೆಟ್ ತೊಗೊಂಡು ಅಂಗಡಿಗೆ ವಾಪಸ್ ಕೊಟ್ಬಿಡ್ತಾರೆ ಕಣೋ. ನೀನು ಇವಾಗ ಹೋಗು, ನನ್ನ ಕೈಯಲ್ಲಿ ಕೊಟ್ಟು ನಾನು ಮಾಡ್ತೀನಿ ಆಯಿತಾ? ಮಾಡಿ ನಿನಗೆ ತೊಗೊಂಬಂದು ಕೊಡ್ತೀನಿ. ಅಜ್ಜಿ ಏನು ಮಾಡ್ತಾ ಇದ್ದಾರೆ ನೋಡಿಕೊಂಡು ಅಲ್ಲೇ ಕುತ್ಕೋ ಆಯಿತಾ ನೀನು?
ಆಯ್ತು ಕಣೆ ಅಮ್ಮ, ಬೇಗ ತಗೊಂಬ ಆಯ್ತಾ? ನಾನು ಟಿವಿಲಿ ಮೋಟು ಪತ್ಲು ನೋಡ್ಕೊಂತ ತಿಂತೀನಿ ಆಯ್ತಾ?
ಹ್ಞೂ ಕಣೋ, ಬೇಗ ಬೇಗ ಮಾಡಿಕೊಟ್ಬಿಡ್ಬೇಕು. pasta ಎಲ್ಲ ರೆಡಿ ಮಾಡಿಬಿಟ್ಟೆ ಇವಾಗ. ಮಣಿ, ಏ ಮಣಿ!
ಹೇಳೇ ಅಮ್ಮ, pasta ರೆಡಿ ಮಾಡಿಬಿಟ್ಟಿಯಾ ನೀನು?
ಹ್ಞೂ ಕಣೋ ಮಣಿ, ಕವರ್ನ ಇಲ್ಲೇ ಇಟ್ಟಿದ್ದೀನಿ ಕಣೋ, ನಾನು ಆಮೇಲೆ ಡಸ್ಟ್ಬಿನ್ಗೆ ಹಾಕ್ತೀನಿ, ತಗೋ ತಿನ್ಕೋ ಹೋಗಿ.
Thank you ಕಣೆ ಅಮ್ಮ, ನನ್ನ ಮುದ್ದು ಅಮ್ಮ ನೀನು, ನಾನು ಹೇಳಿದ್ದೇನೂ ಇಲ್ಲ ಅನ್ನಲ್ಲ, ಎಲ್ಲ ಮಾಡ್ಕೊಡ್ತೀಯ ನೀನು.
ನನ್ನ ಮುದ್ದು ಕಂದ ನೀನು, ನಿನಗೆ ಮಾಡ್ಕೊಡ್ದೆ ಮತ್ತೆ ಯಾರಿಗೆ ಮಾಡ್ಕೊಡ್ಲಿ ಕಂದ ನಾನು? ಆದರೆ ಪದೇ ಪದೇ ಕೇಳಬಾರ್ದು ಆಯಿತಾ?
ಇಲ್ಲ ಕಣೆ ಅಮ್ಮ, 20 ಪದೇ ಪದೇ ಕೇಳಲ್ಲ ನಾನು.
ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಇವತ್ತು ಅಂತ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಹಾಗೆ ಕ್ವಿಕ್ಕಾಗಿ ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಯಾವ ಥರ ಅನ್ನಿಸ್ತು ಅನ್ನೋದನ್ನು ಇದೇ ಥರ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಕತೆ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ವೀಡಿಯೋಸ್ನು ನೋಡಿ. Thank you friends.